ಅಂದರೆ ಇವತ್ತು ನನ್ನ ಚಾನಲ್ಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು ಸಕ್ಸಸ್ಫುಲಿ. ಇವತ್ತು ಸಹ ನಾನಲ್ಲಿ ಕಾಯಿ ಹಣ್ಣಾಗಿದೆ ಅಂತ ನೋಡಲಿಕ್ಕೆ ಬಂದೆ. ಗಣಿ ಗಣಿ ಕೂಡ ನಡ್ತಿದ್ದಾರೆ ಅಪ್ಪ ಅವರಿಗೆ.
ನನಗೆ ಮೊದಲಿತ್ತು ಯಾವುದು ಅಡಿಕೆ ಆಗಬೇಕು, ನನಗೆ ಅಡಿಕೆ ಇಲ್ಲ, ಅಡಿಕೆ ತೋಟ ಮಾಡಬೇಕು ಅಂತ.
ಹಾಂ. Hi guys, good morning, welcome to my new vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮ ಅಂತ ಅಂದ್ಕೊಳ್ತೇನೆ. ಹಾಗೆ ನನ್ನ ಚಾನಲನ್ನು ನೀವು ಮೊದಲ ಸರಿ ನೋಡ್ತಾ ಇದ್ದೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಅಲ್ಲೇ ಅವರ ಬೆಲ್ ಐಕನ್ ಒತ್ತಿ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ, let's go. ಇವರಿಗೆ ಉಂಟಲ್ಲ ಅಪ್ಪಂದು ವೀಳ್ಯದೆಲೆ ಅಭ್ಯಾಸ ಆಗಿದೆ ಅಂತ.
ಆ್ಯಕ್ಚುಲಿ ವೀಳ್ಯದೆಲೆ ಚಿವಿಂಗ್ ಒಳ್ಳೆಯದು, ಆದರೆ ಇದು ತಂಬಾಕು ಎಲ್ಲ ಇಲ್ಲ.
ನೀವೆಂತೆಲ್ಲ ತಿನ್ನೋದು ಹೇಳಿ?
ನಾನು ಅಡಿಕೆ ಮತ್ತು ವೀಳ್ಯದೆಲೆ ಅಷ್ಟೇ, ಕಲ್ಲರಿಗೆ ಸುಣ್ಣ.
ಹಾಗೆ ಅದವರು ವ್ಲಾಗ್ ಮಾಡುವಾಗೆಲ್ಲ ಪಿ ಕೆಂಪಿರ್ತದಲ್ಲ ಲಿಪ್ಸ್, ಇದನ್ನು ತಿಂದೆ ಮನ್. ಸೊ ಎಂತಂತ ಹೇಳಿದರೆ ನನಗೆ ಇವಾಗ ನೆನಪಾಯಿತು, ಇವತ್ತು ಮಾರ್ಚ್ ಎರಡು. ನಾನು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಮಾರ್ಚ್ ಎರಡಕ್ಕೆ ವ್ಲಾಗ್ ಸ್ಟಾರ್ಟ್ ಮಾಡಿ ಮಾರ್ಚ್ ಮೂರಕ್ಕೆ ಅಪ್ಲೋಡ್ ಮಾಡಿದ್ದೆ. ಅಂದರೆ ಇವತ್ತು ನನ್ನ ಚಾನಲ್ಗೆ ಎರಡು ವರ್ಷ ಕಂಪ್ಲೀಟ್ ಆಯಿತು. ಸಕ್ಸಸ್ಫುಲಿ ಎರಡು ವರ್ಷ ಕಂಪ್ಲೀಟ್ ಮಾಡಿದ್ದಕ್ಕೆ, ಹಾಗೆ ನೀವು ನನಗೆ ಎರಡು ವರ್ಷದಿಂದ ಸಪೋರ್ಟ್ ಮಾಡ್ತಿರೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಇದೇ ಥರ ಮುಂದೆ ಸಹ ಸಪೋರ್ಟ್ ಮಾಡ್ತಾ ಇರಿ. ಕಳ್ ಮೊದಲು ಚಾನಲ್ ಸ್ಟಾರ್ಟ್ ಮಾಡುವಾಗ ಏನೂ ಕೂಡ ಐಡಿಯಾ ಇರಲಿಲ್ಲ, ಹೇಗೆ ವ್ಲಾಗ್ ಮಾಡೋದು, ಹೇಗೆ ಕ್ಯಾಮರಾ ನೋಡಿ ಮಾತಾಡೋದು, ಹೇಗೆ ಸೆಂಟೆನ್ಸನ್ನು ಕಂಪ್ಲೀಟ್ ಮಾಡೋದು ಅಂತ ನಂಗೆ ಗೊತ್ತೇ ಆಗ್ತಿರಲಿಲ್ಲ. ಇವಾಗ ಇವಾಗ ಅಶ್ ತುಂಬ ಎಕ್ಸ್ಪೀರಿಯನ್ಸ್ ಅಂತ ಇಲ್ಲ, ಆದರೆ ಏನೋ ಒಂದು ವ್ಲಾಗ್ ಮಾಡ್ತೇನೆ. ಇಷ್ಟು ಜನರನ್ನು, ಸುಮಾರು ಜನರು ನನ್ನನ್ನು ಪರಿಚಯ ಮಾಡಿಕೊಂಡು ಬಂದು ಮಾತಾಡಿಸ್ತಾರೆ. ಎಲ್ಲಿ ಹೋದರೂ ಕೂಡ ಒಂದೆರಡು ಸಬ್ಸ್ಕ್ರೈಬರ್ ಸಿಕ್ಕಿ ಮಾತಾಡಿಸಿ ಮಾತಾಡಿಸ್ತಾರೆ. ಅದಲ್ಲದೆ ನನ್ನ ಹಸ್ಬೆಂಡ್ ಎಲ್ಲಿಯಾದರೂ ಹೋದರೆ ಅಥವಾ ನನ್ನ ಅತ್ತಿಗೆಯವರೆಲ್ಲಾದರೂ ಹೋದರೆ ನಾವು ಅನುಷನ ಸಬ್ಸ್ಕ್ರೈಬರ್ಸ್ ಅಂತ ಹೇಳಿ ಮಾತಾಡಿಸ್ತಾರೆ. ನನ್ನ ಅಕ್ಕನವ್ರು ಸಿಕ್ಕಿದರೆ ಕೂಡ ನಾನು ನಾವು ಅನುಷನ ಸಬ್ಸ್ಕ್ರೈಬರ್ಸ್, ಅವ್ರದ್ದು ವೀಡಿಯೋ ನೋಡ್ತೇವೆ ಅಂತೇಳಿ ಮಾತಾಡಿಸ್ತಾರೆ. ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನಾನು ನಿಮ್ಮೆಲ್ಲರ ಫ್ಯಾಮಿಲಿಯ ಒಂದು ಪಾರ್ಟ್ ಆಗಿರೋದಕ್ಕೆ ತುಂಬ ಖುಷಿ ಇದೆ. ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ.
ಟಿಂಕಿ ಕೈಸತ್ತು ಗೋರುವ ಚಲಾಗ ಕೂರ ಟಿಂಕಿ ಕೂರ ಗೋರ ಸೋದಲ ಅಲಾಗ ಚಲ ये खैसत तुम्ही दाखेवा वाट दाखेवा वाट दाखेवा चला गोरा कैसत ಗೋರ ಗೋರ. ಇವರು ಇಬ್ರು ನಮಗೆ ದನಗಳು ಎಲ್ಲಿ ಉಂಟಂತ ತೋರಿಸ್ಲಿಕ್ಕೆ ಈಗ ಟಿಂಕಿ ಮತ್ತೆ ಕೂರ ಬರ್ತಾ ಇದ್ದಾರೆ.
ಮಧ್ಯಾಹ್ನ ಆಯಿತು, ನಾವು ಎಂಥ ವ್ಲಾಗ್ ಮಾಡಲಿಲ್ಲ. ಇವತ್ತೊಂದು ಸ್ವಲ್ಪ ನಮಗೆ ಬೇರೆ ವರ್ಕ್ ಇತ್ತು, ಹಾಗೆ ಅದೆಲ್ಲ ಕಂಪ್ಲೀಟ್ ಮಾಡಿ ಬರುವಷ್ಟರಲ್ಲಿ ಲೇಟ್ ಆಯಿತು. ಈಗ ಅಪ್ಪ ದನಗಳ ಹತ್ರ ಹೋಗಿದ್ದಾರಾ ಎಂತ ಅಂತ ಗೊತ್ತಿಲ್ಲ, ಅವ್ರು ಮನೇಲಿಲ್ಲ. ಹಾಗೆ ಒಂದು ಗಂಟೆ ಆಗ್ತಾ ಬಂತು, ದನಗಳನ್ನು ಕರ್ಕೊಂಡೋಗಿ ಕಟ್ಟಿಯಲ್ಲಿ ಕಟ್ಟಿ ಹಾಕಿದ್ರೆ ಆಗ್ತದಲ್ಲ ಅಂತ ಹೇಳಿ. ನಾವೀಗ ಡೈಲಿ ಎಂತ ಮಾಡೋದಂತ ಹೇಳಿದರೆ, ದನಗಳನ್ನು ಹೊಳೆ ಹತ್ರಕ್ಕೆ ತಂದು ಬಿಡೋದು. ಅವರಲ್ಲೆಲ್ಲ ಮೇಯ್ದು ಸ್ವಲ್ಪ ಒಳಗಡೆ ಕಾಡಲ್ಲಿ ಹೋಗಿ ಮೇಯ್ದು ಒಂದು ಗಂಟೆ ಆಗುವಾಗ ಹೊಟ್ಟೆ ಸಾಧಾರಣ ತುಂಬ್ತದೆ, ಮತ್ತು ಮನೆಗೆ ಕರ್ಕೊಂಡು ಬಂದು ಕಟ್ಟಿ ಹಾಕೋದು. ಹಾಗೆ ಅವನು ನೋಡಿ ಕೂತು ನೀರು ಕುಡಿಯುವುದು.
ವಾಟರ್ ಥೆರಪಿ.
ಟಿಂಕಿ ಕೂರುದೆಲ್ಲ ಇಲ್ಲ, ನಿಂತ್ಕೊಂಡೇ ನೀರು ಕುಡಿಯುವುದು.
ಬಾಬಾ ಇತ್ತು.
ನೋಡಿ, ನಾವು ಹೇಳಿದಲ್ಲ, ಅಪ್ಪ ದನಗಳನ್ನು ಮೇಯಿಸಿ ಕರ್ಕೊಂಡು ಹೊರಟಿದ್ದಾರೆ, ಇನ್ನು ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಇವತ್ತು ಸಹ ನಾನಲ್ಲಿ ಕಾಯಿ ಹಣ್ಣಾಗಿದೆ ಅಂತ ನೋಡಲಿಕ್ಕೆ ಬಂದೆ, ಗಣಿಯವರಿಗೆ ತಿನ್ನಲಿಕ್ಕೆ ಆಗ್ಬೋದಲ್ಲ ಅಂತ. ಇದು ಹಣ್ಣಾಗಲಿಲ್ಲ, ಹಾಗೇ ಉಂಟು. ಯಾವಾಗ ಹಣ್ಣಾಗ್ತದೆ ಅಂತ ಗೊತ್ತಿಲ್ಲ. ಮಿದುವಾದರೆ ಹಣ್ಣಾಗಿದೆ ಅಂತ ಅರ್ಥ ಅಂತೆ. ಕಲರ್ ಇದೇ ಇರ್ತದೆ ಅಂತ ಅಪ್ಪ ಹೇಳಿದ್ದ ನೆನಪು. ಮತ್ತು ನಾನು ಕಳೆದ ವರ್ಷ ಒಂದು ಕಾಯಿ ತಿಂದಿದ್ದೆಲ್ಲ, ಹಾಗೆ ನೆನಪುಂಟು. ಇದು ಕಲರ್ ಹೀಗೆ ಇರ್ತದೆ, ಹಣ್ಣಾಗಲಿಲ್ಲ ಇದು.
तू नांगले सर तुझो तुझे नांगलेगा.
ಈಗ ಸುಮ್ಮನೆ ಸ್ನಾನ ಅಲ್ಲ, ಬೆವರು ಹೋಗ್ಲಿಕ್ಕೆ ನೀರು ಹಾಕುದಷ್ಟೇ, ತಂಪಾಗ್ಲಿಕ್ಕೆ.
ಹೌದು.
ನಾನು ನಿನ್ನೆ ಸಹ ಹೀಗೆ ಮಾಡಿ ಕರ್ಕೊಂಡೋದ್ದು ಇಬ್ಬರಂತ.
ಹ್ಮ್.
मी ते लावून दवरता किती पंधरा काय फुलचे.
ಯಾ.
नी बियन बियन बी ते वीस कलिक्यान वीस नाही, एक आता एक वीस काढू तुझे.
ಸಿದ್ಧ.
ಇವಾಗ ನಾವು ನೇಂದ್ರೆದು ಗಿಡ ಎಲ್ಲ ಅಪ್ಪ ಎಲ್ಲ ಕಿಸಿ ಇಟ್ಟಿದ್ದಾರೆ, ಹಾಗೆ ಅದನ್ನು ನೆಡಲಿಕ್ಕೆ ಉಂಟು. ಅವರು ಗಣಿ ಬರುವ ತನಕ ಪೆಂಡಿಂಗಲ್ಲಿ ಇಟ್ಟಿದ್ರು, ಮೊನ್ನೆ ತನಕ ಗುಂಡಿ ಎಲ್ಲ ಮಾಡಿ ಇಟ್ಟಿದ್ದರು. ಇವತ್ತು ಇವರು ನೆಡಲಿಕ್ಕೆ ಹಾಗೆ ಸ್ವಲ್ಪ ಸ್ವಲ್ಪ ಸಾಗಿಸೋದು. ನೇಂದ್ರೆದು ಬುಡ ಉಂಟಲ್ಲ, ನೇಂದ್ರೆದು ಗೊನೆ ಸೇಲ್ ಮಾಡ್ತೇವೆ ಅಂತ ಹೇಳ್ತಾರೆ, ಅದರದ್ದು ಹೊಸತ್ತು ಗಿಡ ನೆಡಲಿಕ್ಕೆ ಇವತ್ತಿಂದ.
तो ಹೊಟ್ಟೆ ಹೊಟ್ಟೆ
ಇಲ್ಲೆಲ್ಲ ರಾಶಿ ಹಾಕಿಟ್ಟಿದ್ದಾರೆ ನೋಡಿ ಅಂತೆ.
एका कलिक्याची एक वर.
ಇವರು ಇವಾಗ ಇದು ನೋಡಿ, ಇದನ್ನು ಕೊಂಡೋಗ್ತಾ ಇದ್ದಾರೆ.
ಹಾಂ,
ते
ನಾನು ಕೊಂಡೋಗುದು ಅವರಲ್ಲಿ ಎಲ್ಲೆಲ್ಲಿ ಗುಂಡಿ ಉಂಟು ಅಲ್ಲೆಲ್ಲ ಒಂದೊಂದು ಕಡೆ ಇಡ್ತಾ
ದೊಂಡ
ಹೊರತೀಯಾ?
ಬಿಡೋದು,
ಹ್ಞೂ ಒಟ್ಟು.
ಎಲ್ಲ ಇಡುದು ಗಿಡ. ಇದನ್ನು ಗುಂಡಿಯಲ್ಲಿ ನೆಡುದು.
ಹೇಗೆ ಹೊರದ್ದೀನಿ?
ಹೀಗೆ ನೋಡಿ ಗುಂಡಿ ಮಾಡಿಟ್ಟಿದ್ದಾರಪ್ಪ, ಎಲ್ಲಕ್ಕೂ ತಂದು ಇಡ್ಲಿಕ್ಕೆ ಹೇಳಿದರು. ಇನ್ನು ಇದಕ್ಕೆ ಮಣ್ಣು ಹಾಕಿದರೆ ಆಯಿತು. ಹಾಂ, ಇಲ್ಲಿ ಬಾಕಿ ಆಗಿದೆ. ಇನ್ನು ಬಹುಶಃ ಗುಂಡಿ ಜಾಸ್ತಿ ಉಂಟು.
ಒಂದು ಉಂಟಾ ಅಲ್ಲಿ ಬಾಕಿ?
ಅಪ್ಪ ಚಿಕ್ಕ ಚಿಕ್ಕ ಗಿಡ ಒಂದು ತೆಗೆದದು ಕಡಿಮೆ ಆಗಿದೆ. ಮತ್ತು ಕೆಲವರೆಲ್ಲ ಈ ಗಿಡ ಒಟ್ಟಿಗೆ ನೆಡ್ತಾರೆ, ನಮಗೆ ಅಲ್ಲಿಂದ ತರಲಿಕ್ಕೆ ಕಷ್ಟ ಆಗ್ತದೆ ಅಂತ ಹೇಳಿ ಅಪ್ಪ ಅದನ್ನು ಕಟ್ ಮಾಡ್ತಾರೆ. ಇನ್ನು ಇದಕ್ಕೆ ಮಣ್ಣು ಹಾಕಿದ ತಕ್ಷಣ ಇದರಲ್ಲಿ ಹೊಸತು ಚಿಗುರು ಬರ್ತದೆ.
ತರಬೇಕಾ ನಾನು?
ಒಂದಿರುದಲ್ಲ ಅಪ್ಪ ತಗೊಂಡು ಬರ್ಬೋದಾ ಅಂತ.
ಹ್ಞೂ,
ಅವ್ರು ರಿಟರ್ನ್ ಮನೆಗೆ ಹೋದ್ರಾ?
ಖಾರ ಪಿಕ್ಕಾಸು
ಅವರು ಕೋರೆ ಪಿಕಸ್ ಬರ್ತಿದ್ದಾರೆ ಅಪ್ಪ, ನೋಡುವ. ಅಪ್ಪನ ಕೈಲಿ ಒಂದೆಂಥದ ಉಂಟು ಬಹುಶಃ ಅದೇಯಾ, ಅಲ್ಲಿ ಬರ್ತಿದ್ದಾರೆ ಅಪ್ಪ ಮತ್ತು ಗಣಿಯವರು ನೇಂದ್ರದು ಗಿಡ ನೆಡ್ತಾ ಇದ್ದಾರೆ.
ಎಲ್ಲಿದ್ದಾರೆ?
ಹಾಗೆ ನನ್ನನ್ನು ಅಪ್ಪ ಸ್ಪ್ರಿಂಕ್ಲರ್ ಚೇಂಜ್ ಮಾಡಿ ಪಂಪ್ ಸ್ಟಾರ್ಟ್ ಮಾಡು ಅಂತ ಹೇಳಿ ಕಳಿಸಿದ್ರು. ಅದು ಅವರು ಆಚೆ ತೋಟದಲ್ಲಿದ್ದಾರೆ, ನಾನು ಕೆಳಗೆ ತೋಟಕ್ಕೆ ಬಂದೆ. ಇಲ್ಲಿ ಕೆಳಗೆ ತೋಟದಲ್ಲಿ ಸ್ಪ್ರಿಂಕ್ಲರಲ್ಲಿ ಉಂಟು ಅಂತ ಗೊತ್ತಿಲ್ಲ, ಇನ್ನು ಹುಡುಕಿ ನಾನು ಚೇಂಜ್ ಮಾಡಿ ಆಮೇಲೆ ಅವ್ರ ಹತ್ರ ಹೋಗಬೇಕಷ್ಟೇ. ಅಲ್ಲಿದ್ದು ಕೆಲಸ ಆದಮೇಲೆ ಹುಲ್ಲಾಗಬೇಕು. ಇವತ್ತು ಇಷ್ಟೊತ್ತಿಗೆ ಹುಲ್ಲಾಗ್ತಿತ್ತು. ನಮ್ಮಲ್ಲಿ ಮೇಸ್ತ್ರಿ ಅವರು ಬಂದಿದ್ದರು. ನೀವು ಲಾಸ್ಟ್ ಇಯರ್ ನೋಡಿದರೆ ನಮ್ಮದು ಕೊಟ್ಟಿಗೆ ಕೆಲಸಕ್ಕೆ ಮೇಸ್ತ್ರಿ ಅವರು ಇದ್ರಲ್ಲ, ಅವರು ಬಂದಿದ್ದರು. ಒಂಚೂರು ವರ್ಕ್ ಉಂಟು ನಮ್ಮ ಹಟ್ಟಿ ಎದುರಿದು, ಸೀಟೆಲ್ಲ ಹಾಕಿ ಇಳಿಸಲಿಕ್ಕೆಲ್ಲ ಉಂಟು. ಮಳೆಗಾಲದಲ್ಲಿ ದನಗಳಿಗೆ ನೀರು ಸುಮಾರು ಬೀಳ್ತದೆ. ಮತ್ತು ಏನಂದರೆ ನಮ್ಮದು ಸ್ಕೂಟಿ ಮತ್ತು ಇವರ ಬೈಕ್ ನಿಲ್ಲಿಸಲಿಕ್ಕೆ ಒಳ್ಳೆ ಪ್ಲೇಸ್ ಇಲ್ಲ, ಹಾಗಾಗಿ ಸೀಟ್ ಹಾಕಿ ಅಲ್ಲಿ ಚೂರು ಕನ್ಸ್ಟ್ರಕ್ಷನ್ ವರ್ಕ್ ಉಂಟು. ಆಮೇಲೆ ನಮ್ಮದು ಮನೇದು ಒಂದು ಸ್ವಲ್ಪ ವರ್ಕ್ ಉಂಟು, ಮೇಲ್ಗಡೆದು ಛಾವಣಿ ಉಂಟಲ್ಲ ಅದರದ್ದು. ಹಾಗೆ ಅದರದ್ದು ಮಾತಾಡಿ ಎಸ್ಟಿಮೇಷನ್ಗೆ ಬಂದಿದ್ದರು ಅವರು. ಈಗ ಹೋಗಿ ಆದಮೇಲೆ ನಾವು ತೋಟಕ್ಕೆ ಬಂದದ್ದು. ಯಾ ಗಣಿ ಕೂಡ ನೆಡ್ತಿದ್ದಾರೆ. ಅಪ್ಪ ಅವರಿಗೆ ಹೇಳಿಕೊಟ್ರು ಹೀಗೀಗೆ ನೆಡೋದು ಅಂತ. ಹಾಗೆ ಎಲ್ಲ ವರ್ಕ್ ಕೂಡ ನನ್ನ ಹಸ್ಬೆಂಡ್ ಟ್ರೈ ಮಾಡ್ತಾರೆ. ಮತ್ತು ಅವ್ರದ್ದು ಕೈಗುಣ ಸಹ ಒಳ್ಳೆಯದುಂಟು. ಅಪ್ಪ ಕೂಡ ನೆಡ್ತಿದ್ದಾರೆ. ಗಣ್ಣಿ ಅವರಿಗೆ ಆ್ಯಕ್ಚುಲಿ ಇದರದೆಲ್ಲ ಎಕ್ಸ್ಪೀರಿಯನ್ಸೇ ಇಲ್ಲ, ಇಲ್ಲಿ ಬಂದೆಲ್ಲ ಎಕ್ಸ್ಪೀರಿಯನ್ಸ್ ಆಗ್ತಾ ಉಂಟು. ಅಪ್ಪ ನೋಡಿ ಕೂತ್ಕೊಂಡಿದ್ದಾರೆ. ಟಿಂಕಿ ಮತ್ತು ಕೂರ ಇಬ್ಬರು ಸಹ ಬಂದಿದ್ದಾರೆ. ಟಿಂಕಿಯು ಗನ್ನಿ ಬಂದರೆ ಅವರು ಹಾಗೆ ತುಂಬ ಎನರ್ಜೆಟಿಕ್ ಆಗಿರ್ತಾರೆ ಇಬ್ಬರು ಸಹ. ಕುರಿಶಿ ಕುರಿಶಿ
ಏನೋ ಮಾಡ್ತಾ ಇದ್ದಾಳೆ.
ಎಂತ ಸಹ ಬರುದಿಲ್ಲ ನಿಮಗೆ.
ಸ್ಕ್ವೇರ್ ಸ್ಕ್ವೇರ್ ಕರೆಕ್ಟ್. ಮುಮ್ಮತ್ತಿ ಘಾಟು.
ಹೇಳಿ, ನಿಮ್ಮದು ಕೃಷಿಯಲ್ಲಿ ಎಷ್ಟು ವರ್ಷದ ಅನುಭವ?
ಕೃಷಿ ನಾನು ಹುಟ್ಟಿದ ಮೇಲೆ ಅದೇ ಅನುಭವ ನನಗೆ ಕೃಷಿ.
ಎಷ್ಟು ವರ್ಷ ಆಯಿತು?
ಸಾಮಾನ್ಯ ಒಂದು ಅರುವತ್ತು ವರ್ಷ.
ಹಾಂ, ಇದು ನಿಮಗೆ ಎ- ಎಂತ ಕೃಷಿ ಮಾಡಬೇಕಂತ ಇತ್ತು ಮುನ್
ನನಗೆ ಮೊದಲಿತ್ತು ಯಾವುದು ಅಡಿಕೆ ಆಗಬೇಕು, ನನಗೆ ಅಡಿಕೆ ಇಲ್ಲ, ಅಡಿಕೆ ತೋಟ ಮಾಡಬೇಕು ಅಂತ.
ಹಾಂ
ಹಾ, ಅದು ಆಯಿತು. ಅದು ಅಡೆ ಎಡೆಯಲ್ಲಿ ತೆಂಗಿನ ಮರ ಹಾಕಿದೆ, ಅದು ಆನೆ ತಿಂದು ಹೋಯ್ತು.
ಹ್ಮ್. ಹಾಂ ಹಾಂ.
ಹ್ಮ್ ವಾಪಸ್ ಹಾಕಿದ್ದೇನೆ.
ಹಾಂ.
ವಾಪಸ್ ಯಾವುದು ಅಂತ ಹೇಳಿದರೆ ಈಗ ಬಾಳೆ ನಡಬೇಕು ಅಂತ ಬಾಳೆ ನಟ್ಟುಕೊಂಡು ಇದ್ದೇನೆ. ಹೇಗೆ ಅಂತ ನೋಡಬೇಕು, ಮಂಗಗಾಲು ಏನು ಮಾಡ್ತದೆ ಅಂತ ನೋಡಬೇಕು.
ಹಾಂ, ನಿಮಗೆ ಕೃಷಿಯಲ್ಲಿ ಇಷ್ಟು ಅನುಭವ ಆಗಲಿಕ್ಕೆ ಯಾರು ಕಾರಣ? ಯಾರು?
ನನಗೆ ಯಾರು ಇಲ್ಲ, ನನ್ನ ಸ್ವಂತ ಬುದ್ಧಿ.
ಸ್ವಂತ ಬುದ್ಧಿ. ಆ, ಮತ್ತೆ ಈಗ ಮುಂದೆ ಕೃಷಿ ಮಾಡೋರಿಗೆ ಎಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಯಾವುದು ಹೇಳಲಿಲ್ಲ, ಯಾರಿಗೂ ಹೇಳುವುದಿಲ್ಲ.
ನೀವೆಂತ ಹೇಳಲಿಕ್ಕೆ ಇಷ್ಟಪಡ್ತೀರಿ ಕೃಷಿ ಬಗ್ಗೆ?
ಕೈ ಕೆಸರಾದರೆ ಬಾಯಿ ಮೊಸರು.
ಅಯ್ಯೋ, ನೀರೊಂದು ಬೀಳ್ತುಂಟು. ನಂದಾಯ್ತು, ಎರಡು ಗುಂಡಿಯಲ್ಲಿ ಎರಡು ಗಿಡ ನೆಟ್ಟೆ ಅಷ್ಟೇ ನಂದು. ಮತ್ತು ಇದು ಅವರು ಅಪ್ಪನವರು ಮತ್ತು ನನ್ನ ಹಸ್ಬೆಂಡ್ ಮಾಡೋದು ಕೆಲಸ.
ನೀನು ಮುತ್ತು ಲಕ್ಷ್ಮಿ ನನ್ನನ್ನು ಕರ್ಕೊಂಡು ಹೋಗಲಿಲ್ಲಲ್ಲ, ಅದು ಅಯೋಧ್ಯೆಗೆ ಹೋಗಿದ್ದೀರಿ ಅಂತ, ಮತ್ತು ಎಲ್ಲ ಊರಿಗೆ ಹೋಗಿದ್ದೀರಿ, ನಾನು ಒಬ್ಬನೇ ಇಲ್ಲಿಯೇ ಬಾಕಿ.
ಮುತ್ತಲಕ್ಷ್ಮಿ ಅಮ್ಮ, ನಾನು ಅಪ್ಪನ ಹತ್ರ ಹೇಳಿದೆ, ನೀವು ಅಯೋಧ್ಯೆಗೆ ಕುಂಭಮೇಳಕ್ಕೆಲ್ಲ ಹೋಗಿದ್ದೀರಲ್ಲ ಅಂತ. ಅದಕ್ಕೆ ಅಪ್ಪ ಹೇಳುದು ನನ್ನನ್ನು ಸಹ ಕರ್ಕೊಂಡು ಹೋಗ್ಬೇಕಿತ್ತು ಅಂತ. ನನ್ನ ಗಂಡ ಎಂತ ಒಂದು ಮಕ್ಕಳಾಗಿ ಮಾಡ್ತಾರೆ ಅಂತ. ಮೊನ್ನೆ ನಾನು ಆಟ ಆಡ್ತಿದ್ದೆ. ಗೊತ್ತುಂಟಾ, ಸ್ಪ್ರಿಂಕ್ಲರ್ ಬರುವಾಗ ನೀರು ತಗೊಳ್ಳಿಕ್ಕೆ ಒಂದು ಖುಷಿ ಆಗುದಲ್ಲ. ನಾನು ಮುಂಚೆಯಿಂದ ಹೀಗೆ ಮಾಡ್ತೇನೆ, ಅಂದರೆ ವರ್ಕ್ ಮಾಡಿ ಬೆವರಿದ್ರೆಲ್ಲ ಖುಷಿ ಆಗ್ತದೆ. ಆಯಿತು, ಇವತ್ತಿದು ಗಿಡ ನೆಟ್ಟಾಯಿತು. ಇನ್ನೊಂದು ಐದು ಗಿಡ ನೆಡಲಿಕ್ಕೆ ಗುಂಡಿ ಬಾಕಿ ಉಂಟು, ಅಪ್ಪ ತಗೊಂಡು ಬರ್ತಾರಂತೆ. ನಾವು ಹುಲ್ಲಿಗೆ ಹೋಗುದಿನ್ನು. ಸಂಜೆದ ಕೆಲಸ ಎಲ್ಲ ಮುಗಿಸಿ, ವರ್ಕ್ ಎಲ್ಲ ಮುಗಿಸಿ ನಾನು ಮತ್ತೆ ಗಣಿ ಸುಬ್ರಹ್ಮಣ್ಯಕ್ಕೆ ಹೊರಟಿದ್ದೇವೆ. ಬೈಕಲ್ಲಿ ಹೋಗಿ ಬರುದು. ಗಂಟೆ ಎಷ್ಟಾಯ್ತಂದರೆ ಆರಾಯಿತು. ನಾವು ಸುಮಾರು ಸಮಯ ಆಯಿತು ಹೋಗದೆ. ಮತ್ತೊಂದು ಪಾನಿಪುರಿ ತಿಂದು ಅಪ್ಪನಿಗೆ ಏನಾದರೂ ತಗೊಂಡು ಬರುವ ಅಂತ. ಮತ್ತು ಹೇಗೆಂದರೆ ಇವತ್ತು ಚಾನಲ್ ಇದು ಎರಡು ವರ್ಷ ಕಂಪ್ಲೀಟ್ ಆಯ್ತಲ್ಲ, ನಾನು ಕೊಡಿಸ್ಲಿಕ್ಕೆ.
ಯೂಟ್ಯೂಬ್ ಚಾನಲ್ ಟೂ ಇಯರ್ಸ್ ಆಯಿತು, ಅದಕ್ಕೆ.
ಒಳ್ಳೆ ಲೆಕ್ಕದ ಪಾರ್ಟಿ.
ಸೊ ನಾನು ಇವರಿಗೆ ಪಾರ್ಟಿ ಕೊಡಿಸ್ಬೇಕಂತ, ದೊಡ್ಡ ಪಾರ್ಟಿ ಅಂತ ಎಲ್ಲ ಒಂದು ಪಾನಿಪುರಿ ಪ್ಲೇಟು ಏನಾದರೂ ಗೋಬಿ ಅಂತದ್ದು ನಾವು ಅಷ್ಟೇ ಅಷ್ಟರಲ್ಲೇ ಸೆಲೆಬ್ರೇಟ್ ಮಾಡಿ ಮುಗಿಸುವವರು. ಅಪ್ಪ ನೀವು ಬರೋಗೊಂದು ಐಸ್ ಕ್ರೀಮ್.
ಈಗ ಎಲೆಗಳೆಲ್ಲ ಒಣಗಿ ಉದುರುವಂತಹ ಸಮಯ. ಹಾಗೆ ನಮ್ಮ ಊರಲ್ಲಿ ನೋಡಿ ಇವಾಗ ಹೇಗೆ ಉಂಟು ಅಂತ. ಈಗ ಸಂಜೆ ಆದ್ದರಿಂದ ಹೋಗ್ಲಿಕ್ಕಾಗ್ತದೆ, ಮಧ್ಯಾಹ್ನ ಅಂತೂ ಬಿಸಿ ಗಾಳಿಯಲ್ಲಿ ಹೋಗ್ಲಿಕ್ಕಾಗುದಿಲ್ಲ, ಅಷ್ಟು ಬಿಸಿ ಗಾಳಿ ಬೀಸ್ತಾ ಇರ್ತದೆ. ಹಾಗೆ ಇವಾಗ ನೋಡಿ ಈ ಥರ ಗ್ರೀನ್ ಗ್ರೀನ್ ಇರೋದೆಲ್ಲ ಈಗ ಒಣಗಿ ಒಣಗಿ ಹೋಗಿದೆ. ಕೆಲವು ಕಡೆ ಎಲ್ಲ ಚಿಗುರುತ್ತಾ ಉಂಟು. ಇನ್ನು ಸ್ವಲ್ಪ ಸಮಯದ ನಂತರ ಚಿಗುರಿ ಮತ್ತೆ ಹಸಿರಾಗ್ತದೆ.
ಸೆಲೆಬ್ರಿಟಿಗಳೆಲ್ಲ
ಸೆಲೆಬ್ರಿಟಿಗಳೆಲ್ಲ ಬಂದರೆ ಅಲ್ಲಿ ಸ್ಟೇ ಆಗೋದು, ಆರಮ್ ಅಂತ ಉಂಟು ಅಲ್ಲಿ. ಇಲ್ಲಿಂದ ಅಲ್ಲಿಗೆ ಹೆಲಿಕಾಪ್ಟರ್ ಬರಲಿಕ್ಕೆ ಸಹ ಆಗ್ತದೆ. ಅಲ್ಲಿ ಗ್ರೌಂಡ್ ಉಂಟು ದೊಡ್ಡದು. ಮತ್ತೆ ಇವಾಗ ಮಾಡಿದ್ದಾರೆ ಸೇತುವೆ. ಮೊದಲಿದು ಬ್ಲಾಕ್ ಆಗುವಾಗ ನಮಗೆ ಶಾಲೆಗೆ ರಜೆ ಕೊಡ್ತಾ ಇದ್ರು. ಇವಾಗ ಬ್ಲಾಕ್ ಆಗಲಿಕ್ಕೆ ಸಾಧ್ಯವೇ ಇಲ್ಲ, ಅದಕ್ಕಿಂತ ಅಷ್ಟು ಎತ್ತರದಲ್ಲಿ ಸೇತುವೆ ಕಟ್ಟಿದ್ದಾರೆ. Welcome to Kukke Subrahmanya.
Aditya school.
Finally ಮನೆಗೆ ತಲುಪಿದ್ವಿ ಇಬ್ಬರು ಕೂಡ. ಏಳೂವರೆ ಆಯಿತು. ಎಂತ ಎಂತ ಹಾಂ ಅಪ್ಪ ಎಂತ ಸಹ ಬೇಡ ಹೇಳಿದ್ರು ಅವರಿಗೆ. ಐಸ್ ಕ್ರೀಮು ಮತ್ತು ಒಂದು ಸ್ಪ್ರೈಟ್ ಇಟ್ಕೊಂಡು ಬಂದ್ವಿ. ಬೇರೆ ಅವರು ಫುಡ್ ಎಂತ ತಿನ್ನುವುದಿಲ್ಲ ಪೇಟೆದು, ಯಾಕಂದರೆ ಅವರಿಗೆ ಕರಗುವುದಿಲ್ಲ. ಅದಕ್ಕೆ ಐಸ್ ಕ್ರೀಮ್ ಆದರೂ ಬೇಗ ಕರಗ್ತದೆ ಅಂಥೇಳಿ ಅವ್ರಿಗೆ ಕಪ್ ಐಸ್ ಕ್ರೀಮ್ ಇಷ್ಟ ಅಂತ ತಗೊಂಡೆ. ನಾವು ಹೋಗುವಾಗ ಹಾಲು ಕರೆದು ಕುಡಿಗೆಲ್ಲ ಕೊಟ್ಟು ಹೋದ್ದು. ಇವಳನ್ನೆಲ್ಲ ಪ್ಲೇಟ್ಸ್ಗೆ ಇವರು ಕಟ್ತಿದ್ದಾರೆ ಚಿಕ್ಕ ಗೌರಿಯನ್ನು. ಇಲ್ಲದ್ರೆ ಬೆಳಿಗ್ಗೆ ತನಕ ಅಮ್ಮನ ಹತ್ರ ಕೂತು ಹಾಲು ಕುಡಿತಾ ಇರ್ತದೆ. ಇಲ್ಲ, ಅವಳು ಆಚೆ ಪುಟಕನ ಹತ್ರ ಹೋಗಬೇಕು. ಮೊನ್ನೆೊಮ್ಮೆ ಬಿಚ್ಚಿಕೊಂಡು ಹಾಲು ಕುಡ್ದಿದ್ದಾಳೆ. ಚಿಕ್ಕ ಮಾಡಿ ಕಟ್ಟಿ ಅಂತೆ. ಆಯ್ತಾ ಗನ್ನಿ?